ಮತ್ತೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮೋಹನ್ ಮೋರೆ ಅವರೇ ಹಿಂದಿನ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ಕೆಂಚನವರವರೇ ಈ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಮಾಧ್ಯಮದ ಮಿತ್ರರೇ ಭಾರತದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಸ್ಥಳೀಯ ಸಂಸ್ಥೆಗಳನ್ನು ಸ್ವಾಯತ್ತ ಮತ್ತು ಪರಿಣಾಮಕಾರಿ ಮಾಡುವ ಅಪೇಕ್ಷೆ ಗಾಂಧೀಜಿಯವರ ಕಲ್ಪನೆ ಗ್ರಾಮ ಸ್ವರಾಜ್ಯದಲ್ಲಿ ಕಾಳಜಿ ಸ್ಪಷ್ಟವಾಗಿತ್ತು ಅದಕ್ಕೆ ನಮ್ಮ ರಾಜ್ಯದಲ್ಲಿ ಪಂಚಾಯತ್ ವ್ಯವಸ್ಥೆಯನ್ನು ಬಲಪಡಿಸಲು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ವೆಂಕಟಪ್ಪ ಸಮಿತಿ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಚಂದ್ರಶೇಖರಯ್ಯ ಸಮಿತಿ ಬಲವಂತರಾವ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಐವತ್ತರ ಒಂಬತ್ತರಲ್ಲಿ ಕೊಂಡಜ್ಜಿ ಬಸಪ್ಪ ಸಮಿತಿ ಶಿವಾಜಿರಾವ್ ಯಾಕೆ ತುಂಬಿ ಮಾಜಿ ಮೇಯರ್ ಆಗಿರ್ತಕ್ಕಂಥ ಶಿವಾಜಿರಾವ್ ಸುಂಕರ್ ಅವರು ಸಹಿತ ನಮ್ಮ ಜೊತೆಗೆ ವೇದಿಕೆ ಮೇಲಿದ್ದಾರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಸಂತನಾಮ್ ಸಮಿತಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಜಿ ವಿ ಕೆ ರಾವ್ ಸಮಿತಿ ಸರ್ಕಾರವು ರಚಿಸಿ ಸಮಿತಿಗಳನ್ನ ಪಂಚಾಯತ್ಗಳನ್ನ ಸದೃಢಗೊಳಿಸಲು ಶ್ರಮಪಟ್ಟಿದೆ ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ್ ಮೂರರ ಪಂಚಾಯತ್ ರಾಜ್ ಹೊಸ ಇತಿಹಾಸ ಯುಗವನ್ನು ಗುರುತಿಸಲಾಯಿತು ಮೊದಲ ಬಾರಿಗೆ ಕಾಂಗ್ರೆಸ್ ಪಕ್ಷದ ರಾಜ್ಯದ ಅಧಿಕಾರವನ್ನು ಕಳೆದುಕೊಂಡಂತ ಅಂದಿನ ಸಂದರ್ಭದಲ್ಲಿ ಜನತಾ ಸರ್ಕಾರ ರಚನೆಯಾಗಿ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದ ಸನ್ಮಾನ್ ನಜೀರ್ ಸಾಬ್ ಅವರು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಲು ಬದ್ಧರಾಗಿದ್ದರು ಜನರಿಗೆ ಶಕ್ತಿ ಘೋಷಣೆ ಆಧರಿಸಿ ಸ್ಥಳೀಯ ಸರ್ಕಾರಗಳು ಹೊಸ ಪ್ರಯೋಗವನ್ನು ಪ್ರಾರಂಭಿಸಿದ್ದು ಇತಿಹಾಸ ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸುಗಳ ಮಾದರಿಯಲ್ಲಿಯೇ ಜನತಾ ಸರ್ಕಾರ ಒಂದು ಮಸೂದೆಯನ್ನು ತಯಾರಿಸಿತು ಹತ್ತೊಂಬತ್ತನೂರ ಎಂಬತ್ತರ ಮೂರರಲ್ಲಿ ರಾಜ್ಯ ವಿಧಾನಸಭೆಯಲ್ಲಿ ಜನತಾ ಸರ್ಕಾರ ಕರ್ನಾಟಕ ಜಿಲ್ಲಾ ಪರಿಷತ್ ತಾಲೂಕ್ ಪಂಚಾಯತ್ ಸಮಿತಿಸ್ ಮಂಡಲ್ ಪಂಚಾಯತ್ ಮತ್ತು ನ್ಯಾಯ ಪಂಚಾಯತ್ ಹತ್ತೊಂಬತ್ತು ನೂರ ಎಂಬತ್ಮೂರು ಎಂಬ ಕಾಯ್ದೆಯನ್ನ ಮಾಡಿದರು ಅದಕ್ಕೆ ಭಾರತದ ರಾಷ್ಟ್ರಪತಿಗಳ ಒಪ್ಪಿಗೆ ಹತ್ತೊಂಬತ್ತು ನೂರ ಎಂಬತ್ತೈದರ ಹತ್ತನೇ ದಿನ ಆಯಿತು ಇದರ ಉದ್ದೇಶ ಅಧಿಕಾರ ಮತ್ತು ಕಾರ್ಯಗಳ ವಿಕೇಂದ್ರೀಕರಣವನ್ನು ಕಲ್ಪಿಸುವುದು ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಅಭಿವೃದ್ಧಿಯನ್ನು ಪರಿವರ್ತಿಸುವ ಉದ್ದೇಶಕ್ಕಾಗಿ ಸ್ಥಳೀಯ ಸಂಸ್ಥೆಗಳು ಮತ್ತು ಸರ್ಕಾರಿ ಯೋಜನೆಗಳಲ್ಲಿ ಜನರ ಭಾಗವಹಿಸುವಿಕೆ ಹೆಚ್ಚಿನ ಭದ್ರತೆ ಇವು ಗುರಿಗಳಾಗಿದ್ದವು ಅಂದಿನ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ರಾಜ್ಯ ಸಚಿವ ಸ್ಥಾನಮಾನವನ್ನು ನೀಡಲಾಗಿತ್ತು ಮಧ್ಯಂತರ ಮಟ್ಟದಲ್ಲಿ ತಾಲೂಕ್ ಪಂಚಾಯತ್ ಸಮಿತಿಯನ್ನು ಸಹಿತ ರಚನೆ ಮಾಡಲಾಯಿತು ಇದಾದ ನಂತರ ಹತ್ತೊಂಬತ್ ನೂರ ಎಂಬತ್ಮೂರರ ಕಾಯ್ದೆ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ ಇದರಲ್ಲಿ ಪ್ರತಿಶತ ಇಪ್ಪತ್ತೈದರಷ್ಟು ಮಹಿಳಾ ಸದಸ್ಯರಿಗೆ ಮೀಸಲಾತಿಯನ್ನು ನೀಡಲಾಗಿತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಪ್ರಥಮ ಬಾರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಬಿಸಿ ಮತ್ತು ಮಹಿಳೆಯರು ಸೇರಿದಂತೆ ಈ ಕಾಯ್ದೆಯಲ್ಲಿ ಮೀಸಲಾತಿಯನ್ನ ಇದ್ದುದ ಗಮನಾರ್ಹವನ್ನ ಒಂದು ವಿಶೇಷ ಲಕ್ಷಣವಾಗಿತ್ತು ಗ್ರಾಮದ ವಯಸ್ಕರಿಗೆ ಗ್ರಾಮ ಸಭೆಯನ್ನ ಪ್ರತಿ ವರ್ಷ ಎರಡು ಬಾರಿ ಗ್ರಾಮ ಸಭೆಗಳನ್ನ ಮಾಡುವುದು ಗ್ರಾಮ ಸಭೆಗಳಲ್ಲಿಯೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಫಲಾನುಭವಿಗಳ ಆಯ್ಕೆಯನ್ನು ಮಾಡತಕ್ಕಂತ ವಿಶೇಷ ಕಾರ್ಯಕ್ಕೆ ಅಂದಿನ ಸರ್ಕಾರ ಕೈ ಹಾಕಿತ್ತು ಇದು ಪಂಚಾಯತ್ ರಾಜ್ಯದ ಒಂದು ವಿಶೇಷ ಪರಿಕಲ್ಪನೆ ಮತ್ತು ಕ್ರಾಂತಿಕಾರಿಯಾಗಿರ್ತಕ್ಕಂಥ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ ಮತ್ತೊಮ್ಮೆ ಅನೇಕ ಬದಲಾವಣೆಗಳಿಗೊಂದಿಗೆ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂತು ಗ್ರಾಮ ಪಂಚಾಯಿತಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ಜಾರಿಗೆ ಬಂದಿದ್ದು ಇತಿಹಾಸ ನಾನು ಹೆಚ್ಚು ವಿವರಗಳನ್ನ ಈ ಸಂದರ್ಭದಲ್ಲಿ ಹೇಳದೆ ನಮ್ಮ ರಾಜ್ಯದಲ್ಲಿ ಸರ್ಕಾರವು ಪಂಚಾಯತ್ ರಾಜ್ ಕಾಯ್ದೆಗೆ ತಿದ್ದುಪಡಿ ತಂದು ಈಗ ಎಲ್ಲ ಅಧಿಕಾರವನ್ನ ತನ್ನ ಕಡೆಗೆ ಇಟ್ಕೊಳ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಇಂದು ಚುನಾವಣಾ ಆಯೋಗಕ್ಕೆ ಅಧಿಕಾರ ಇಲ್ಲದಂತಾಗಿದೆ ಕಳೆದ ನಾಲ್ಕು ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಗೆ ಗ್ರಹಣ ಹಿಡಿದಿದೆ ಮೀಸಲಾತಿ ಸಂಬಂಧ ಸರ್ಕಾರ ಮತ್ತು ರಾಜ್ಯದ ಚುನಾವಣಾ ಆಯೋಗದ ನಡುವೆ ಇರುವ ತಿಕ್ಕಾಟದ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ನಾಲ್ಕೂವರೆ ವರ್ಷಗಳಿಂದ ಚುನಾವಣೆಗಳೇ ನಡೆದಿಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹನ್ನೊಂದೂರ ಮೂವತ್ತು ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳ ಹಾಗೂ ಎರಡ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತು ತಾಲೂಕುಗಳ ಮೂರ್ ಸಾವಿರದ ಆರ್ನೂರ ಎಪ್ಪತ್ತೊಂದು ತಾಲೂಕ್ ಪಂಚಾಯತ್ ಕ್ಷೇತ್ರಗಳ ಅಂತಿಮ ಮೀಸಲಾತಿ ಪಟ್ಟಿಯನ್ನ ಸರ್ಕಾರವು ಚುನಾವಣೆ ಆಯೋಗಕ್ಕೆ ಸಲ್ಲಿಸಬೇಕಿದೆ ಆದರೆ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ವಿಳಂಬವಾಗುತ್ತಿದೆ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರ ಮೇಯಿಂದ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆಗಳು ನೆನೆಗುದಿಗೆ ಬಿದ್ದಿರುವುದು ಇತಿಹಾಸ ಈ ವಿಚಾರವಾಗಿ ರಾಜ್ಯ ಚುನಾವಣಾ ಆಯೋಗ ಹೈಕೋರ್ಟ್ ಮೆಟ್ಟಲೆ ನೀರಿ ಕೋವಿಡ್ ಕ್ಷೇತ್ರಗಳ ಪುನರ್ವಿಂಗಡಣೆ ಮೀಸಲಾತಿ ಗೊಂದಲ ಪಂಚಾಯತ್ ರಾಜ್ ತಿದ್ದುಪಡಿ ತಂದು ಕ್ಷೇತ್ರ ಪುನರ್ವಿಂಗಡಣೆ ಮತ್ತು ಮೀಸಲಾತಿ ಅಧಿಕಾರವನ್ನು ರಾಜ್ಯ ಚುನಾವಣಾ ಆಯೋಗದಿಂದ ವಾಪಸ್ ಪಡೆದಿದ್ದು ಸ್ಥಳೀಯ ಸಂಸ್ಥೆಗಳಲ್ಲಿ ಒಬಿಸಿ ವರ್ಗಗಳ ಮೀಸಲಾತಿ ನೀಡುವ ಸಂಬಂಧ ಸುಪ್ರೀಂ ಕೋರ್ಟ್ ತನ್ನ ವಿಶೇಷ ಆದೇಶವನ್ನು ನೀಡಿದ ನಂತರ ನ್ಯಾಯಮೂರ್ತಿ ಭಕ್ತವತ್ಸಲ ಸಮಿತಿಯನ್ನು ರಚನೆ ಮಾಡಿ ವಿಧಾನಸಭೆ ಚುನಾವಣೆ ಇತ್ಯಾದಿ ಕಾರಣಗಳಿಂದ ನಾಲ್ಕು ವರ್ಷಗಳಿಂದ ಚುನಾವಣೆ ಇವತ್ತು ನಡೆದಿಲ್ಲ ನ್ಯಾಯಮೂರ್ತಿ ಭಕ್ತವತ್ಸಲರ ಸಮಿತಿ ಏನು ಶಿಫಾರಸು ಮಾಡಿದೆ ಅನ್ನೋದರ ಬಗ್ಗೆ ಸರ್ಕಾರ ತನ್ನ ನಿಲುವನ್ನ ಇಲ್ಲಿವರಿಗೆ ಸ್ಪಷ್ಟಪಡಿಸಿಲ್ಲ ರಾಜ್ಯದಲ್ಲಿ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಸದಸ್ಯರ ಅಧಿಕಾರ ಅವಧಿ ಪೂರ್ಣಗೊಂಡು ಸರ್ಕಾರವು ಆಡಳಿತ ಅಧಿಕಾರಿಗಳ ಮೂಲಕ ಸರ್ಕಾರವನ್ನು ನಡೆಸ್ತಾ ಇದೆ ಇವತ್ತು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಗಳನ್ನು ಜನಪ್ರತಿನಿಧಿಗಳಿಲ್ಲದೆ ಅಭಿವೃದ್ಧಿ ಕಾರ್ಯ ಕುಂಠಿತವಾಗಿದೆ ನಾಲ್ಕು ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯಿತಿಗಳ ಪ್ರತಿನಿಧಿಗಳು ಇಲ್ಲದೆ ಇಂದು ಸ್ಥಳೀಯ ಮಟ್ಟದಲ್ಲಿ ರಾಜಕೀಯ ಆಡಳಿತಾತ್ಮಕ ಹಲವು ರೀತಿಗಳಲ್ಲಿ ಪರಿಣಾಮವನ್ನು ಬೀರಿದೆ ಜನಪ್ರತಿನಿಧಿಗಳು ಸ್ಥಳೀಯ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಮಹತ್ವದ ಪಾತ್ರವನ್ನು ವಹಿಸುತ್ತಿದ್ದರು ಜನರ ಸಮಸ್ಯೆಗಳನ್ನು ಆಲಿಸುವುದಕ್ಕೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ಮಾಧ್ಯಮದ ಸ್ನೇಹಿತರಿಗೆ ಹೇಳಿಕೆ ಬಯಸ್ತಾ ಇದ್ದೀನಿ ದ ಪೀಪಲ್ ಫಾರ್ ದ ಪೀಪಲ್ ಜಡ್ ಪಿ ಮೆಂಬರ್ಸ್ ಅಂಡ್ ಟಿ ಪಿ ಮೆಂಬರ್ಸ್ ಆರ್ ದ ಮೋಸ್ಟ್ ಅಪ್ರೋಚಬಲ್ ಪೀಪಲ್ ನೇರವಾಗಿ ಸಾಮಾನ್ಯ ಜನರಿಗೆ ಸ್ಪಂದಿಸ್ತಕ್ಕಂಥವ್ರು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಸದಸ್ಯರು ಒಂದು ವೇಳೆ ಅಂತ ಚುನಾಯಿತ ಪ್ರತಿನಿಧಿಗಳೇ ಗ್ರಾಮದಲ್ಲಿ ತಾಲೂಕು ಮಟ್ಟದಲ್ಲಿ ಇಲ್ಲದೇ ಇದ್ರೆ ಯಾರ ಮನೆ ಬಾಗಿಲಿಗೆ ಸಾರ್ವಜನಿಕರು ಹೋಗ್ಬೇಕಂತಕ್ಕಂತ ಪ್ರಶ್ನೆ ಇವತ್ತು ಮೂಡ್ತಾ ಇದೆ ಈಗ ನಾಯಕತ್ವದ ಬಗ್ಗೆ ಮಾತನಾಡಬೇಕಾದ್ರೆ ಕರ್ನಾಟಕದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯನ್ನು ತೆಗೆದುಕೊಂಡಿದ್ದಾದ್ರೆ ಗ್ರಾಮ ಪಂಚಾಯತಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಇಸ್ ಇಟ್ ಇಸ್ ಎ ಪೋಡಿಯಂ ಫಾರ್ ದ ನೆಕ್ಸ್ಟ್ ಪೊಲಿಟಿಕಲ್ ಲೀಡರ್ಸ್ ಎರಡನೇ ಹಂತದ ಮತ್ತು ಮೂರನೇ ಹಂತದ ನಾಯಕತ್ವವನ್ನು ಬೆಳೆಸಲಿಕ್ಕೆ ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ಮತ್ತು ಬೇರೆ ಎಲ್ಲ ಜಾತಿ ಜನಾಂಗಗಳ ಎರಡನೇ ಹಂತದ ನಾಯಕರನ್ನ ರಾಜಕಾರಣಕ್ಕೆ ಪರಿಚಯಿಸತಕ್ಕಂತ ಒಂದು ವೇದಿಕೆಯೇ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಅಂತ ಹೇಳಿ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮರ್ ಸಿಂಗ್ ಪಾಟೀಲ್ರು ಜಿಲ್ಲಾ ಪಂಚಾಯತ್ ಮುಖಾಂತರ ಲೋಕಸಭೆಯನ್ನು ಪ್ರತಿನಿಧಿಸಿದರು ಸಚ್ಚಿದಾನಂದ್ ಕೋತ್ ಅವರು ವಿಧಾನ ವಿಧಾನಪರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅವರು ವಿಧಾನ ಪರಿಷತ್ನ ಉಪಸಭಾಪತಿಗಳಾಗಿ ಕಾರ್ಯನಿರ್ವಹಿಸಿದ ಇವತ್ತು ರಾಜು ಕಾಗೆ ಅವರು ಶಾಸಕರಾಗೋಕ್ಕಿಂತ ಮುಂಚೆ ಮೊದಲು ಜಿಲ್ಲಾ ಪಂಚಾಯತ್ ಪ್ರತಿನಿಧಿಸಿದವರು ಹಿರಿಯರಾದ ಪ್ರಕಾಶ್ ಹುಕ್ಕೇರಿ ಅವರು ಪ್ರಥಮ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮುಂದೆ ರಾಜಕಾರಣದಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನ ಮೂಡಿಸಿದವರು ಜೊಲ್ಲೆ ಅವರು ಸುರೇಶ್ ಮಾರಿಯಾಳ ಅವರು ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಪಾಟೀಲ್ ಹಿ ರಿಪ್ರೆಸೆಂಟೆಡ್ ಫ್ರಮ್ ಸೌದತ್ತಿ ತಾಲೂಕು ಹೀಗೆ ಅನೇಕ ಜನ ಇವತ್ತು ತಮ್ಮ ರಾಜಕಾರಣದ ಮೈಲುಗಲ್ಲುಗಳನ್ನ ಜಿಲ್ಲಾ ಪಂಚಾಯತ್ ಪ್ರಾರಂಭ ಮಾಡಿದ್ದು ಇತಿಹಾಸ ಅದಕ್ಕಾಗಿ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿಗಳ ಚುನಾವಣೆಗಳನ್ನ ನಡೆಸುವುದರ ಮೂಲಕ ರಾಜ್ಯ ಸರ್ಕಾರ ಅಧಿಕಾರ ವಿಕೇಂದ್ರೀಕರಣಕ್ಕೆ ಒತ್ತು ನೀಡಬೇಕಾಗಿತ್ತು ಆದರೆ ಅದರ ಬದಲಿಗೆ ಗಡಿ ಮೀಸಲಾತಿ ನೆಪದಲ್ಲಿ ನಾಲ್ಕು ವರ್ಷದಿಂದ ಚುನಾವಣೆ ನಡೆಸದೆ ದಿನವನ್ನ ಮುಂದೂಡುತ್ತಿದೆ ದೇಶದಲ್ಲಿ ಅಧಿಕಾರ ವಿಕೇಂದ್ರೀಕರಣ ಮಾದರಿಯಾಗಿರುವ ರಾಜ್ಯ ಇವತ್ತು ಹೆಸರಿಗೆ ಅಪಕೀರ್ತಿ ಬರದಂತೆ ಇವತ್ತು ಸರ್ಕಾರ ನಡೆದುಕೊಳ್ಳಬೇಕಾಗಿದೆ ಮೊನ್ನೆ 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 ಕ್ಯಾಬಿನೆಟ್ ನಲ್ಲಿ ನಾವು ಮೇ ತಿಂಗಳಲ್ಲಿ ಮಾಡ್ತಿವಂತ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಗೆ ಚುನಾವಣೆಗಳನ್ನ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ ನಾನು ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕು ಪ್ರತಿ ಬಾರಿಯೂ ಸಹಿತ ಈ ತರದ ನಿರ್ಣಯಗಳನ್ನ ಮಾಡಿ ನಾಲ್ಕು ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯಿತಿಗಳಿಗೆ ಚುನಾವಣೆ ಮಾಡದೆ ಆ ಪ್ರಚಾರವನ್ನು ಎಸದಿ ಎಸಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಕೊಟ್ಟ ಮಾತಿನಂತೆ ಸರ್ಕಾರ ಮೇ ತಿಂಗಳಲ್ಲಿ ಈ ಎರಡು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯಿತಿಗಳಿಗೆ ಚುನಾವಣೆ ನಡೆಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದರ ಜೊತೆಗೆ ಇದೀಗ ಸ್ಥಳೀಯ ಸಂಸ್ಥೆಗಳಲ್ಲ ಪ್ರಮುಖ ಅಂಗವಾಗಿರತಕ್ಕಂಥ ಗ್ರಾಮ ಪಂಚಾಯತ್ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನೇರವಾಗಿ ಜನರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥವ್ರೆ ಗ್ರಾಮ ಪಂಚಾಯತಿ ಸದಸ್ಯರು ಆ ಗ್ರಾಮ ಪಂಚಾಯತಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ಡಿಸೆಂಬರ್ನಲ್ಲಿ ಅವರ ಅವಧಿ ಮುಗಿತಾ ಇದೆ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆ ಗ್ರಾಮದ ಮುಖ್ಯಮಂತ್ರಿ ಇದ್ದಾಗಿ ಆ ಗ್ರಾಮ ಪಂಚಾಯತಿ ಆ ಗ್ರಾಮದ ಮಂತ್ರಿ ಮಂಡಳ ಇದ್ದಾಗಿ ಅಂದ್ರೆ ಯೋಜನೆಗಳನ್ನ ಬಡವರ ಮನೆ ಬಾಗಿಲಿಗೆ ತಲುಪಿಸತಕ್ಕಂಥವ್ರೆ ಗ್ರಾಮ ಪಂಚಾಯಿತಿ ಸದಸ್ಯರು ಅದಕ್ಕಾಗಿ ಈಗ ನಡೆಯ ಈ ಅವಧಿ ಮುಗಿಯತಕ್ಕಂತ ಗ್ರಾಮ ಪಂಚಾಯತಿಗಳಿಗೆ ಕಾಲಮಿತಿಯಲ್ಲಿ ಚುನಾವಣೆಗಳನ್ನ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಸರ್ಕಾರ ಇದರ ಬಗ್ಗೆ ತನ್ನ ನಿಲುವನ್ನ ಸ್ಪಷ್ಟಪಡಿಸಬೇಕು ಬೆಳಗಾವಿಯಲ್ಲಿ ನಡೆಯತಕ್ಕಂತ ಚಳಿಗಾಲದ ಅಧಿವೇಶನದ ಹಿನ್ನೆಲೆಯಲ್ಲಿ ಇವತ್ತು ಮಾಧ್ಯಮದ ಸ್ನೇಹಿತರ ಮುಖಾಂತರ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರನ್ನ ನಾನು ವಿನಂತಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ಗ್ರಾಮ ಪಂಚಾಯಿತಿಗಳಿಗೂ ಸಹಿತ ಕಾಲಮಿತಿಯಲ್ಲಿ ಡಿಸೆಂಬರ್ ಅವರ ಅವಧಿ ಮುಗಿದ ತಕ್ಷಣ ಕಾಲಮಿತಿಯಲ್ಲಿ ಚುನಾವಣೆಗಳನ್ನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ದಯವಿಟ್ಟು ಮಾಧ್ಯಮದ ಸ್ನೇಹಿತರು ಗಮನಿಸಬೇಕು ವಿಧಾನಸಭೆ ವಿಧಾನ ಪರಿಷತ್ತು ಲೋಕಸಭೆ ರಾಜ್ಯಸಭೆಗೆ ಅವಧಿ ಮುಗಿದ ತಕ್ಷಣ ಚುನಾವಣೆಗಳಾಗ್ತವೆ ದೇಶದಲ್ಲಿ ಆದ್ರೆ ಸ್ಥಳೀಯ ಆಡಳಿತವನ್ನ ಜನರ ಮನೆ ಬಾಗಿಲಿಗೆ ಸರ್ಕಾರದ ಯೋಜನೆಗಳನ್ನ ತಲುಪಿಸ್ತಕ್ಕಂತ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯಿತಿ ಗ್ರಾಮ ಪಂಚಾಯತಿಗಳಿಗೆ ಸಹಿತ ಕಾಲಮಿತಿಯಲ್ಲಿ ಚುನಾವಣೆಗಳನ್ನ ಮಾಡತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಕಾನೂನನ್ನ ಸರ್ಕಾರ ಜಾರಿಗೆ ತರಬೇಕಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಾವಿರಾರು ಕೋಟಿ ರೂಪಾಯಿಗಳು ಇವತ್ತು ಸ್ಥಳೀಯ ಆಡಳಿತದ ಮುಖಾಂತರ ಜನರಿಗೆ ತಲುಪ್ತಾ ಇದೆ ಆದರೆ ಚುನಾಯಿತ ಸರ್ಕಾರಗಳು ಅಂದ್ರೆ ಸ್ಥಳೀಯ ಸರ್ಕಾರಗಳು ಅಧಿಕಾರದಲ್ಲಿ ಇರ್ಲೇದೇ ಇದ್ದಾಗ ಅಂತ ಅನುದಾನದ ದುರ್ಬಳಕೆ ಆಗೋದಿಲ್ಲವೇ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತದೆ ಅದಕ್ಕಾಗಿ ಇವತ್ತು ಬೆಳಗಾವಿಯಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರ ಮತ್ತು ವಿರೋಧ ಪಕ್ಷ ಇದರ ಬಗ್ಗೆ ಚಿಂತನ ಮಂಥನ ಮಾಡಬೇಕು ಯಾವ ರೀತಿ ವಿಧಾನಸಭೆ ಕೊನೆಗೊಳ್ತದೆ ಲೋಕಸಭೆ ಕೊನೆಗೊಳ್ತದೆ ಚುನಾವಣೆಯ ದಿನಾಂಕಗಳು ಸಹಿತ ನಿರ್ಧಾರ ಆಗ್ತವೆ ಅದೇ ರೀತಿ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಗೂ ಸಹಿತ ಅವಧಿ ಮುಗಿಯೋದಕ್ಕಿಂತ ಮುಂಚೆ ಮುಂದಿನ ಆಡಳಿತಕ್ಕೆ ಚುನಾವಣೆಗೆ ಸಿದ್ಧತೆಯನ್ನು ಮಾಡಿಕೊಡ್ತಕ್ಕಂಥ ವಿಶೇಷ ಕಾನೂನನ್ನ ತರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾನು ವಿಶೇಷವಾಗಿ ಬೆಳಗಾವಿಯ ಬೆಂಗಳೂರಿನ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರನ್ನ ಅಭಿನಂದಿಸಲಿಕ್ಕೆ ಬಯಸ್ತಾ ಇದ್ದೀನಿ ಯಾಕಂದ್ರೆ ಇವತ್ತು ಪ್ರಜಾವಾಣಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಮಾಧ್ಯಮದವರು ಪ್ರಕಟಣೆಯನ್ನು ಮಾಡಿದ್ದಾರೆ ಈ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ಗೆ ಚುನಾವಣೆ ನಡೆಯದೇ ಇರೋದ್ರಿಂದ ರಾಜ್ಯಕ್ಕೆ ಬರಬೇಕಾದಂತ ಒಂದು ಸಾವಿರದ ಎರಡ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನ ರಾಜ್ಯಕ್ಕೆ ಬಂದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಇದು ಅಂಕಿ ಸಂಖ್ಯೆ ಬಗ್ಗೆ ನನಗೆ ಇನ್ನೂ ಐ ಹ್ಯಾವ್ ಗಾಟ್ ಮೈ ಓನ್ ರಿಸರ್ವೇಶನ್ಸ್ ಬಹಳಷ್ಟು ಹಣ ಇನ್ನೂರಿಗೆ ಸಹಿತ ಬಂದಿರ್ಲಿಕ್ಕಿಲ್ಲ ಇದ್ರ ಬಗ್ಗೆ ದಯವಿಟ್ಟು ಕೇಂದ್ರ ರಾಜ್ಯ ಸರ್ಕಾರ ತನ್ನ ಸ್ಪಷ್ಟನೆಯನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಂಜುನಾಥ್ ಅವ್ರಿಗೂ ಮತ್ತು ಸಮಯಕ್ಕೆ ಸರಿಯಾಗಿ ಈ ಪ್ರಕಟಣೆಯನ್ನ ಬೆಳಗಾವಿ ವಿಧಾನಮಂಡಲ ಅಧಿವೇಶನದಲ್ಲಿ ಮಾಧ್ಯಮದ ಪ್ರಜಾವಾಣಿ ಮಾಧ್ಯಮದವರು ಪ್ರಕಟಣೆ ಮಾಡಿದ್ದು ಸಹಿತ ವಿಶೇಷ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಕಡೆಯದಾಗಿ ಇವತ್ತು ಭಾರತ ಸರ್ಕಾರ ಡಿಲಿಮಿಟೇಶನ್ ಹೋಗ್ತಾ ಇದೆ ಕ್ಷೇತ್ರ ಪುನರ್ವಿಂಗಡಣೆ ಅದು ವಿಧಾನಸಭೆ ಇರಬಹುದು ಲೋಕಸಭೆ ಇರಬಹುದು ಪುನರ್ವಿಂಗಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಹಿತ ಇವತ್ತು ಮಹಿಳೆಯರಿಗೆ ಮೂವತ್ ಮೂರು ಪರ್ಸೆಂಟ್ ರಿಸರ್ವೇಷನ್ಗೆ ಸರ್ಕಾರ ಮುಂದಾಗಿದೆ ಹಾಗಾದರೆ ಸ್ಥಳೀಯ ನಾಯಕತ್ವವನ್ನು ಮಾಡ್ತಕ್ಕಂಥ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಒಂದು ನಾಯಕತ್ವವನ್ನು ನಿರ್ಧರಿಸಲಿಕ್ಕೆ ಒಂದು ಅವಕಾಶ ಸಿಗಬಾರ್ದ ಇವತ್ತು ಸ್ಥಳೀಯ ನಾಯಕತ್ವಕ್ಕೆ ಒಂದು ಅವಕಾಶ ಇದರಿಂದ ಸಿಗ್ತದೆ ಅದಕ್ಕಾಗಿ ಕೇಂದ್ರ ಸರ್ಕಾರದ ಘೋಷಣೆ ಮೂವತ್ ಮೂರು ಪರ್ಸೆಂಟ್ ಲೋಕಸಭೆ ಮತ್ತು ವಿಧಾನಸಭೆಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕಿಂತ ಮುಂಚೆ ಆ ಒಂದು ಡಿಲಿಮಿಟೇಷನ್ ಆಗ್ತಾ ಇದೆ ಅದಕ್ಕಾಗಿ ಇವತ್ತು ಕ್ಷೇತ್ರ ಪುನರ್ವಿಂಗಡಣೆ ಮಾಡೋದಕ್ಕಿಂತ ಮುಂಚೆ ಈ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆ ಆಗಬೇಕು ಮತ್ತು ಇದರ ಜೊತೆಗೆ ಈ ಎರಡೂ ವಿಚಾರವಾಗಿ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಕಾನೂನನ್ನು ತರಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡಿ ಮಾಧ್ಯಮದ ಸ್ನೇಹಿತರು ಇವತ್ತು ಈ ಎಲ್ಲ ವಿಚಾರಗಳನ್ನ ದಯವಿಟ್ಟು ಕೈಂಡ್ಲಿ ಬ್ರಿಂಗ್ ಇಟ್ ಟು ದ ನೋಟಿಸ್ ಆಫ್ ದ ಗೌರ್ಮೆಂಟ್ ನಾನು ಮಾಧ್ಯಮ ಗೋಷ್ಠಿಯನ್ನು ಇವತ್ತೇ ಮಾಡಲಿಕ್ಕೆ ಉದ್ದೇಶ ಏನಂದ್ರೆ ಇನ್ನೂ ಎರಡು ಮೂರು ದಿನ ವೇಳೆ ಇದೆ ಸರ್ಕಾರ ಇವತ್ತು ಇದಾದ ನಂತರ ನಾನು ನನ್ನ ಜೊತೆಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ತಾಲೂಕ್ ಪಂಚಾಯತ್ ಅಧ್ಯಕ್ಷರ ನಿಯೋಗವನ್ನು ಕರೆದುಕೊಂಡು ಗ್ರಾಮೀಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರನ್ನ ಭಟ್ಟಿ ಆಗ್ತಾ ಇದ್ದೀನಿ ಕಾರಣ ಇಷ್ಟೇ ಸರ್ಕಾರ ಈಗಲಾದರೂ ಇದನ್ನ ಕಾನೂನು ತರಲಿಕ್ಕೆ ಮುಂದಾಗಬೇಕು ಇಟ್ ಶುಡ್ ಬಿಕಮ್ ಎ ಮ್ಯಾಂಡೇಟರಿ ಎಲೆಕ್ಷನ್ ಇಟ್ ಶುಡ್ ನಾಟ್ ಬಿಕಮ್ ಎ ರಿಕ್ವೆಸ್ಟ್ ಇದು ಸರ್ಕಾರ ಯಾವ ರೀತಿ ವಿಧಾನಸಭೆ ಲೋಕಸಭೆಗೆ ಚುನಾವಣೆಗಳು ನಡೆಸ್ತದೆ ಅದೇ ರೀತಿ ಗ್ರಾಮ ಪಂಚಾಯತಿಗಳಿಗೆ ತಾಲೂಕು ಪಂಚಾಯತಿಗಳಿಗೆ ಜಿಲ್ಲಾ ಪಂಚಾಯತಿಗಳಿಗೆ ನಿರ್ದಿಷ್ಟ ಅವಧಿಯಲ್ಲಿ ಚುನಾವಣೆಗಳನ್ನ ಮಾಡಬೇಕು ಅಂತ ಕಾನೂನನ್ನ ಸರ್ಕಾರ ತರಲಿ ಅಂತಕ್ಕಂಥ ಒತ್ತಾಯವನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ಮಾಧ್ಯಮದ ಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ನಮಸ್ಕಾರ ಏನಾದರೂ ಪ್ರಶ್ನೆ ಇದ್ರೆ ಕೇಳಬಹುದು ವಿಳಂಬ ಏನಂತಂದ್ರೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅವ್ರು ಆಚೆ ಬಂದ ಮೇಲೆ ಅವ್ರು ಯಾರು ಕೇಳೋದೇ ಇಲ್ಲ ಅದೊಂದು ಹೊರಗಿದೆ ತಾಲೂಕ್ ಪಂಚಾಯತಿ ಸದಸ್ಯರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರನ್ನ ಶಾಸಕರು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದೇ ಇಲ್ಲ ಅನ್ನುವಂಥದ್ದು ಆಮೇಲೆ ಮತ್ತೊಂದು ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಇಲೆಕ್ಟೆಡ್ ರಿಪ್ರೆಸೆಂಟೇಟಿವ್ ವೆದರ್ ಈಸ್ ಎ ಜಿಲ್ಲಾ ಪಂಚಾಯತ್ ಮೆಂಬರ್ ಆರ್ ವೆದರ್ ಈಸ್ ಎ ಗ್ರಾಮ ಪಂಚಾಯತಿ ಮೆಂಬರ್ ವೆದರ್ ಈಸ್ ಎ ತಾಲೂಕ್ ಪಂಚಾಯತ್ ಮೆಂಬರ್ ಹಿ ಹಾಸ್ ಗಾಟ್ ಈಸ್ ಓನ್ ಪರ್ವ್ಯೂ ಅವನಿಗೆ ತನ್ನದೇ ಆಗಿರ್ತಕ್ಕಂಥ ವ್ಯಾಪ್ತಿ ಇರ್ತದೆ ಅದಕ್ಕೆ ಜಿಲ್ಲಾ ಪಂಚಾಯತ್ ಸಭೆ ಇರ್ತದೆ ತ್ರೈಮಾಸಿಕ ಸಭೆ ಇರ್ತದೆ ಕಾನೂನಿದೆ ಆ ಒಂದು ಲಿಮಿಟೇಷನ್ ಅಲ್ಲಿ ಅವ್ರು ಕೆಲಸ ಮಾಡ್ತಿರ್ತಾರೆ ಯಾರೇ ಇವತ್ತು ಮಾನ್ಯ ಶಾಸಕರು ಈ ಸದಸ್ಯರು ಅವ್ರನ್ನ ಓವರ್ಟೇಕ್ ಮಾಡ್ತಾರೆ ಅಂತಕ್ಕಂಥ ಭಾವನೆಯಲ್ಲಿ ನಾವು ಯಾರೂ ಇರ್ಲಿಕ್ಕೆ ಆಗೋದಿಲ್ಲ ಆ್ಯಂಡ್ ನೋ ಬಡಿ ಕ್ಯಾನ್ ಸ್ಟಾಪ್ ದಿ ಗ್ರೋತ್ ಆಫ್ ಎ ಇಂಡಿವಿಜುವಲ್ ಯಾರನ್ನ ಸಹಿತ ಈ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ನಾಳೆ ಶಾಸಕನೂ ಆಗ್ಬೋದು ಲೋಕಸಭೆ ಸದಸ್ಯನೂ ಆಗ್ಬೋದು ಯಾರೂ ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ ಅದು ಅವರವರ ವ್ಯಕ್ತಿತ್ವ ಮತ್ತು ಅವರು ಸಾಮಾಜಿಕವಾಗಿ ಮಾಡ್ತಕ್ಕಂಥ ಕೆಲಸಗಳಿಗೆ ಅದು ಅವಲಂಬಿತ ಆಗಿದೆ ವೀ ಶುಡ್ ಟೇಕ್ ಇಟ್ ಇನ್ ಎ ಸ್ಪೋರ್ಟ್ ಸ್ಪೋರ್ಟಿವ್ ವೇ ಅದನ್ನು ಕ್ವಶ್ಚನ್ ಮಾಡಬಾರ್ದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎವ್ರಿಥಿಂಗ್ ಇಸ್ ಫೇರ್ ಇನ್ ಫೇರ್ ಅಂತ ನನಗೆ ಅನಿಸ್ತದೆ ಇಲ್ಲ ತಡ್ಯಕ್ಕಾಗೋದಿಲ್ಲ ಅಂದ್ರೆ ಈಗ ನಾಲ್ಕುವರೆ ಇಂದ ತಡೆದಿಟ್ರಲ್ಲ ಈಗ ಆಮೇಲೆ ದಟ್ ಅಮೌಂಟ್ ಐ ಡೋಂಟ್ ನೋ ಇದ್ರ ಬಗ್ಗೆ ನಡುವೆ ಬಹಳಷ್ಟು ಹಣದ ದುರುಪಯೋಗ ಆಗಿದೆ ಅಂತೇಳಿ ಮಾಧ್ಯಮದಲ್ಲಿ ವರದಿ ಆಗಿದೆ ವೆನ್ ದೆರ್ ಈಸ್ ನೋ ಮಾನಿಟ್ರಿಂಗ್ ಬಾಡಿ ಹೋಗ್ಲಿ ಈಗ ಆ ಹಣದ ಒಟ್ಟು ಖರ್ಚು ವೆಚ್ಚಗಳ ಬಗ್ಗೆ ದೆರ್ ಈಸ್ ನೋ ಇಲೆಕ್ಟೆಡ್ ಬಾಡಿ ಚುನಾಯಿತ ಬಾಡಿ ಇಲ್ಲದೆ ಇದ್ದರೆ ಆಗಿ ಈ ತರದ ಅವ್ಯವಹಾರಗಳು ನಡಿಲಿಕ್ಕೆ ದಾರಿ ಮಾಡಿ ಕೊಟ್ಟಂಗೆ ಆಗ್ತದೆ ಅಂತ ನನ್ನ ಅನಿಸಿಕೆ ಇಮಿಡಿಯೇಟ್ಲಿ ಐ ಸೀಕ್ ಇಟ್ ಇಸ್ ಅಪಾಯಿಂಟ್ಮೆಂಟ್ ಈಗ ಕೊಡ್ತಿದ್ರೆ ಇವತ್ತೇ ನಾನು ಅವರಿಗೆ ಭೇಟಿ ಆಗ್ತೀನಿ ಮತ್ತೇನಿಲ್ಲ ಥ್ಯಾಂಕ್ ಯು ಧನ್ಯವಾದಗಳು ನನ್ನ ಜೊತೆಗೆ ಇವತ್ತು ಶಿವಾಜಿರಾವ್ ಸುಂಡ್ಕರ್ ಇಸ್ ಎ ಫಾರ್ಮರ್ ಮೇಯರ್ ಆಫ್ ಬೆಳಗಾವಿ ಮಹಾನಗರ ಪಾಲಿಕೆ ಅದರ ಜೊತೆಗೆ ರಮೇಶ್ ಪರ್ವಿನಾಯ್ಕರ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಾಗನೂರ್ ಅರುಣ್ ಶಾಪೂರ್ ಬೆಳಗಾವಿ ನಮ್ಮ ಬೆಳಗಾವ್ ಬಾಗಲಕೋಟೆ ವಿಜಯಪುರವನ್ನು ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಪ್ರತಿನಿಧಿಯಾಗಿ ಪ್ರತಿನಿಧಿಸಿದವರು ಎರಡು ಬಾರಿ ಮಹೇಶ್ ಭಾತೆ ಅವರು ಕರೋಶಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮೋಹನ್ ಮೋರೆ ಅವರು ಸಹಿತ ಜಿಲ್ಲಾ ಪಂಚಾಯತ್ ಸದಸ್ಯರು ಬೆಳಗುಂದಿ ಬೆಳಗಾವಿ ಗ್ರಾಮೀಣ ಮತ್ತು ಶ್ರೀಮತಿ ಕೆಂಚನವರವರು ತಾಲೂಕ್ ಪಂಚಾಯತ್ ಸದಸ್ಯರು ಚಿಕ್ಕೋಡಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಸಾರಿ ಸುಜಾತ ಕೋತ್ शमणेवाडी जिल्हा पंचायत सदस्य माजी जिल्हा पंचायत सदस्य थँक्यू नमस्कार